ದೊಡ್ಡಪ್ಪ ಅಪ್ಪ ಅವರು ಶರಣರ ಬಳಿ ಬಂದರು.
ಮಹಾದಾಸೋಹಿ ಅಪ್ಪನವರೇ, ನಿಮ್ಮ ಪಾದಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾನು ನಿಮ್ಮ ದಾಸೋಹವನ್ನು ಪ್ರತಿನಿತ್ಯ ನೋಡುತ್ತಾ ಕೇಳುತ್ತಾ ಇದ್ದೇನೆ. ನೀವು ದಯಮಾಡಿ ನಮ್ಮ ಕಲಬುರಗಿಗೆ ಬರಬೇಕು. ಅಲ್ಲಿ ದಾಸೋಹ ನಡೆಸಿ ಅಲ್ಲಿನ ಜನರಿಗೆ ನೀವು ದಾರಿದೀಪವಾಗಬೇಕು.
ಎಲ್ಲಿ ಹಸುವಿನಿಂದ ಬಳಲುತ್ತಾ ಇರುತ್ತಾರೆಯೋ, ಎಲ್ಲಿ ಅಂಧಕಾರದ ಕತ್ತಲೆಯಲ್ಲಿ ವಾಸವಾಗಿರುತ್ತಾರೆ, ಅಲ್ಲಿ ನಾನು ಇರುತ್ತೇನೆ. ನಡೆಯಿರಿ, ಹೋಗೋಣ. ದೊಡ್ಡಪ್ಪ ಶರಣರೇ, ನಾನು ಬರುವೆ.
ಕಲಬುರಗಿಯ ದಾಸೋಹ ಮಹಾಮನೆಯಲ್ಲಿ ಕೂಡ ನಿತ್ಯ ದಾಸೋಹ ನಡೆಯಿತು. ಹಸಿದವರಿಗೆ ಅನ್ನ ನೀಡಲಾಯಿತು. ಕತ್ತಲಲ್ಲಿ ಬಳಲುತ್ತಿರುವವರಿಗೆ ನಂದದೀಪವಾದರು.
ದಾಸೋಹ ಮಹಮನೆಯ ಬೆಳಗಿ
ಶರಣು ತಂದೆ.
ಶರಣು ತಂದೆ. ಅಪ್ಪ, ವಯಸ್ಸಾದ ನಮಗೆ ಒಂದೇ ಒಂದು ಆಸೆ. ಆ ಆಸೆ ಹೊತ್ತುಕೊಂಡು ನಿಮ್ಮ ಬಳಿ ಬಂದಿದ್ದೇವೆ.
ವಂಶ ಬೆಳೆಸುವ ಒಂದು ಮಗನನ್ನು ಕರುಣಿಸಿ ಕೃಪೆ ಮಾಡು ತಂದೆ, ಕಾಪಾಡು.
ಸ್ವಲ್ಪ ಇರಿ. ಬಂದ ಭಕ್ತರಿಗೆ ನಿಮ್ಮ ಮಗನನ್ನು ದಾಸೋಹ ಮಾಡಬೇಕೆಂದು ಇದ್ದೇನೆ.
ಎಲ್ಲ ಶಿವನ ಇಚ್ಛೆ. ಆದಿ ದೊಡ್ಡಪ್ಪ ಶರಣರೇ, ನೀವು ಮಾಡಿದ ಈ ದಾಸೋಹದ ಫಲವಾಗಿ ಈ ಮಹಾಮನೆಯ ಮಗುವಾಗಿ ನಾನು ಸದಾ ನಿಮ್ಮ ಜೊತೆಯಲ್ಲೇ ಇರುತ್ತೇನೆ.
ಪಾಲಿಗೆ ಗುರುವೊಬ್ಬ ಅಕ್ಷರದ
ಒಬ್ಬ ಬಡ ವಿದ್ಯಾರ್ಥಿ ಹೊರ ರಾಜ್ಯಕ್ಕೆ ಹೋಗಿ ಶಿಕ್ಷಣ ಪಡೆಯುವುದು ಬಹಳ ಕಷ್ಟ ಎಂದು ತಿಳಿದು ಅಪ್ಪಾಜಿಯವರು ಒಬ್ಬ ಬಡವನ ಮಗನನ್ನು ಕೂಡ ದೊಡ್ಡ ಅಧಿಕಾರಿಯಾಗಬೇಕು, ದೊಡ್ಡ ದೊಡ್ಡ ಸಾಧನೆ ಮಾಡಿ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆಯಬೇಕೆಂದು ಅಪ್ಪಾಜಿಯವರ ಕನಸಾಗಿತ್ತು. ಆದ ಕಾರಣ ಹತ್ತೊಂಬತ್ತು ನೂರ ಅರವತ್ತೇಳರಲ್ಲಿ ಶರಣಬಸವ ವಸತಿ ಶಾಲೆ ತೆರೆಯುವ ಮೂಲಕ ನಮ್ಮ ಭಾಗದ ಸುತ್ತಮುತ್ತಲಿನ ಗ್ರಾಮಗಳ ರೈತರ ಮಕ್ಕಳು ಮತ್ತು ಹೊರ ಊರಿನಿಂದ ಬರುವ ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಅನುಕೂಲ ಮಾಡಿಕೊಟ್ಟರು. ಉತ್ತಮ ಶಿಕ್ಷಣ ಪಡೆದು ಪ್ರೌಢಶಾಲಾ ವಿದ್ಯಾರ್ಥಿಗಳು ಶಿಕ್ಷಣ ಮುಗಿಸಿದ ನಂತರ ವಿದ್ಯಾರ್ಥಿಗಳು ಹೆಚ್ಚಿನ ವಿದ್ಯಾಭ್ಯಾಸಕ್ಕಾಗಿ ಓದಲು ಮತ್ತೆ ಬೇರೆ ಜಿಲ್ಲೆಗಳಲ್ಲಿ ಅಥವಾ ಬೇರೆ ರಾಜ್ಯಕ್ಕೆ ಹೋಗುವ ಸಂದರ್ಭ ಅದು ಆಗಿತ್ತು. ನಂಬಿದವರಿಗೆ ಶರಣರು ಎಂದೂ ಕೈ ಬಿಡುವುದಿಲ್ಲ ಎಂಬುದಕ್ಕೆ ಈ ನೈಜ ಘಟನೆಯೇ ಸಾಕ್ಷಿಯಾಗಿದೆ. ನೋಡೋಣ ಬನ್ನಿ.
ಪಿಯು ಕಾಂಪೋಸಿಟ್ ಕಾಲೇಜನ್ನು ಪ್ರಾರಂಭಿಸಿದರು. ಮೂವತ್ತು ಮಕ್ಕಳಿಂದ ಪ್ರಾರಂಭವಾದ ಈ ಶಾಲೆಯು ಇಂದು ಮೂರು ಸಾವಿರ ವಿದ್ಯಾರ್ಥಿಗಳಿಗೆ ಉತ್ತಮ ಶಿಕ್ಷಣ ನೀಡುತ್ತಿದೆ. ಸುಮಾರು ನಾಲ್ಕುನೂರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವೈದ್ಯಕೀಯ ಕ್ಷೇತ್ರದಲ್ಲಿ ಪ್ರತಿ ವರ್ಷ ಹೊರಹೊಮ್ಮುತ್ತಿದ್ದಾರೆ ಹಾಗೂ ಅವರಿಗಾಗಿ ಮೂರುವರೆ ಕೋಟಿ ವಿದ್ಯಾರ್ಥಿ ವೇತನವನ್ನು ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ಹೆಸರಿನಿಂದ ಕೊಡಲಾಗುತ್ತಿದೆ.
ಕೇವಲ ವೈದ್ಯಕೀಯ ಕ್ಷೇತ್ರವಲ್ಲದೆ ಇನ್ನು ಬೇರೆ ಬೇರೆ ಕ್ಷೇತ್ರಗಳಲ್ಲಿಯೂ ಸಹ ಸಾಧನೆಯನ್ನು ಮಾಡಲೆಂದು ಶರಣಬಸವ ವಿಶ್ವವಿದ್ಯಾಲಯವನ್ನು ಎರಡ್ ಸಾವಿರದ ಹದಿನೇಳರಂದು ಪ್ರಾರಂಭಿಸಲಾಯಿತು ಹಾಗೂ ಇಲ್ಲಿ ಆರು ಸಾವಿರಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡುತ್ತಿದ್ದಾರೆ. ಕಲ್ಯಾಣ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ಬಾರಿಗೆ ಕೇವಲ ಹೆಣ್ಣು ಮಕ್ಕಳ ಶಿಕ್ಷಣಕ್ಕೋಸ್ಕರ ಗೋದತಾಯಿ ಇಂಜಿನಿಯರಿಂಗ್ ಕಾಲೇಜನ್ನು ಪ್ರಾರಂಭಿಸಲಾಯಿತು. ಹೆಣ್ಣೊಂದು ಕಲಿತರೆ ಶಾಲೆಯೊಂದು ತೆರೆದಂತೆ ಎಂಬ ಆಲೋಚನೆಯನ್ನು ಇಟ್ಟುಕೊಂಡು ಮಹಿಳಾ ಸಬಲೀಕರಣಕ್ಕೆ ವಿಶೇಷ ಒತ್ತು ನೀಡಿದ್ದು ಶರಣಬಸವೇಶ್ವರರ ಸಂಸ್ಥಾನ.
ಸಂಸ್ಥಾನದಲ್ಲಿ ಪ್ರಸ್ತುತ.